ಹಾಯ್ ಹಲೋ ನಮಸ್ಕಾರ friends, welcome back to Tech News Kannada YouTube channel. ನಾನು ಸುನೀಲ್. ಸೊ ಇವತ್ತು ನಿಮ್ಮ ಹತ್ರ ಮಾತಾಡೋಕ್ಕೆ ಒಂದಷ್ಟು ವಿಷಯಗಳಿದೆ. ಗೃಹಲಕ್ಷ್ಮಿ ಯೋಜನೆದಾಗಿರ್ಬೋದು, ಅನ್ನಭಾಗ್ಯದ ಅಕ್ಕಿ ಬದಲಿಗೆ ಏನು ದಿನಸಿ ಕಿಟ್, indirakit ಕೊಡ್ತೀನಿ ಅಂತ ಹೇಳಿದ್ರು, ಅದರ ಬಗ್ಗೆ ಆಗಿರ್ಬೋದು. ಜೊತೆಗೆ ಒಂದು ಇಂಪಾರ್ಟೆಂಟ್ ವಿಷಯ ಇದೆ. ಈ ವಿಷಯ ಯಾರಿಗಪ್ಪ ಅಂದ್ರೆ, ಯಾರೆಲ್ಲ ಈ ಒಂದು ಏನು ಅಪ್ಡೇಟ್ ಮಾಡಬೇಕು ಅಂತ ಹೇಳ್ತಾ ಇದ್ರು ಅದನ್ನ ಮಾಡಿಲ್ಲ ಅಂಥವರಿಗೋಸ್ಕರ. ಸೊ ದಯವಿಟ್ಟು ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ಸೊ ಈ ವಿಡಿಯೋ ಇಷ್ಟ ಆದ್ರೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲು ಯಾರಿಗೆಲ್ಲ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡೋದಕ್ಕೆ ಮರ್ತು ಹೋಗಿದೆ ಅವರಿಗೊಂದು ಮಾಹಿತಿ ಇದೆ. ಏನಪ್ಪಾ ಅಂದ್ರೆ, ಮುಂದಿನ ವರ್ಷ ಜನವರಿ ತನಕ, ಜನವರಿ ಹದಿನಾಲ್ಕನೇ ತಾರೀಕು ತನಕ ಒಂದು ಡೇಟನ್ನು ಎಕ್ಸ್ಟೆಂಡ್ ಮಾಡಿದ್ದಾರೆ ಆಧಾರ್ ಕಾರ್ಡನ್ನು ಅಪ್ಡೇಟ್ ಮಾಡೋದಕ್ಕೆ. ಸೊ ಇಲ್ಲ ಅಂದ್ರೆ ಆಧಾರ್ ಕಾರ್ಡ್ ಸಸ್ಪೆಂಡ್ ಆಗುತ್ತೆ ಅಂತ ಕೂಡ ಹೇಳಿದ್ದಾರೆ. ದಯವಿಟ್ಟು ಯಾರೆಲ್ಲ ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡ್ಕೊಳ್ಳಿ. ತುಂಬಾ ಸತಿ ಇದೇ ತರ ಆಗ್ತಾ ಇದೆ. ಸರ್ಕಾರ ಆಧಾರ್ ಕಾರ್ಡ್ನ ಕಂಟಿನ್ಯೂಸ್ ಆಗಿ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡುವಂತ ಡೇಟನ್ನು ಕಂಟಿನ್ಯೂಸ್ ಆಗಿ ಮುಂದೂಡ್ತಾನೆ ಬರ್ತಾ ಇದೆ. ಸೊ ಇವಾಗ್ಲೂ ಹೇಳ್ತಾ ಇದ್ದಾರೆ, ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡದಿದ್ರೆ ಆಧಾರ್ ಕಾರ್ಡ್ ಸಸ್ಪೆಂಡ್ ಆಗುತ್ತೆ ಅಂತ. ಆದ್ರೂ ಕೂಡ ಡೇಟನ್ನು ಎಕ್ಸ್ಟೆಂಡ್ ಮಾಡ್ತಾನೆ ಬರ್ತಾ ಇದ್ರೆ, ಯಾರೆಲ್ಲ ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡ್ಕೊಂಡಿಲ್ಲ ಇನ್ನೂ ಕೂಡ ದಯವಿಟ್ಟು ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡ್ಕೊಳ್ಳಿ. ಸೊ ಈಗ ನೆಕ್ಸ್ಟ್ ವಿಷಯಕ್ಕೆ ಬರೋಣ. ಗೃಹಲಕ್ಷ್ಮಿ ಯೋಜನೆಯ ಸೊ ಇವಾಗ ನಡೀತಾ ಇರುವಂತ ಇಪ್ಪತ್ತೆರಡು ಇಪ್ಪತ್ಮೂರನೇ ಕಂತಿನ ಹಣ ಏನ್ ನಡೀತಾ ಇದೆ. ಸೊ ಇಪ್ಪತ್ತೆರಡು ಕಂತಿನ ಹಣ ಆಲ್ರೆಡಿ ತೊಂಬತ್ತು ಪರ್ಸೆಂಟ್ ಎಂಬತ್ತು ತೊಂಬತ್ತು ಪರ್ಸೆಂಟ್ ಜನಗಳಿಗೆ ಬಂದಿದೆ. ಸೊ ಇನ್ನು ಉಳಿದವರಿಗೆ ಬರ್ಲಿಕ್ಕೆ ಬಾಕಿ ಇದೆ. ಅಂಥವರಿಗೆ ಆಲ್ಮೋಸ್ಟ್ ಮೋಸ್ಟ್ಲಿ ಇಪ್ಪತ್ತ ಮೂರನೇ ಕಂತಿನ ಹಣ ಏನು ಬಿಡುಗಡೆ ಮಾಡ್ತಾರೆ ಆ ಟೈಮಲ್ಲಿ ಹಾಕ್ತಾರೆ. ಸೊ ಸರ್ಕಾರದ ಒಂದು ಪ್ರೊಸೀಜರೇ ಆ ಥರ ಇರುತ್ತೆ. ಯಾರಿಗೆಲ್ಲ ಹಿಂದಿನ ಕಂತಿನ ಹಣ ಬಂದಿಲ್ಲ ಅಂಥವರಿಗೆ ನೆಕ್ಸ್ಟ್ ಕಂತಿನ ಹಣ ಹಾಕುವಾಗ ಒಟ್ಟಿಗೆ ಸೇರಿಸಿ ಹಾಕುವಂಥದ್ದು ಅದು ಮಾಮೂಲಿ ಪ್ರೊಸೀಜರ್ ಸರ್ಕಾರದ್ದು. ಯಾರಿಗೆಲ್ಲ ಒಂದು ಬಿಟ್ಟು ಹೋಗಿರುತ್ತೆ, ಯಾರಿಗೆಲ್ಲ ಹಾಕ್ಲಿಕ್ಕೆ ಆಗಿಲ್ಲ ಅಂಥವರಿಗೆ ನೆಕ್ಸ್ಟ್ ಕಂತಿನ ಜೊತೆಗೆ ಸೇರಿಸಿ ಹಾಕುವಂಥದ್ದು. ಇವಾಗ ಇಪ್ಪತ್ಮೂರನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ನೋಡೋದಾದ್ರೆ, ಸೊ ಆಲ್ಮೋಸ್ಟ್ ಈ ತಿಂಗಳ ಇಪ್ ಹತ್ತೊಂಬತ್ತು ಇಪ್ಪತ್ತನೇ ತಾರೀಕಿಗೆ ಹಾಕೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ ಅಂತ ಹೇಳ್ಬೋದು. ಯಾಕಪ್ಪ ಅಂದ್ರೆ ನಿಮ್ಗೆಲ್ಲ ಗೊತ್ತೇ ಇದೆ, gruhalakshmisanga ಅನ್ನೋದನ್ನ ಈಗ ಸರ್ಕಾರ ಓಪನ್ ಮಾಡ್ತಾ ಇದೆ. ಅದಕ್ಕೆ ಹತ್ತೊಂಬತ್ತನೇ ತಾರೀಕಿಗೆ ಅಧಿಕೃತವಾಗಿ ಕಾಂಗ್ರೆಸ್ ಸರ್ಕಾರ, ನಮ್ಮ ರಾಜ್ಯ ಸರ್ಕಾರ ಚಾಲನೆಯನ್ನು ಕೊಡ್ತಾ ಇದೆ. ಸೊ ಆ ಒಂದು gruhalakshmisanga ಮೂಲಕ ಗೃಹಲಕ್ಷ್ಮಿಯರಿಗೆ ಮೂರು ಲಕ್ಷ ತನಕ ಸಾಲ ಸೌಲಭ್ಯವನ್ನು ಕೂಡ ಅದರಿಂದ ಪಡ್ಕೋಬಹುದು. ಹಾಗಾಗಿ ಸರ್ಕಾರ ಹತ್ತೊಂಬತ್ತನೇ ತಾರೀಕಿಗೆ ಈ ಒಂದು ಗೃಹಲಕ್ಷ್ಮಿ ಸಂಘವನ್ನು ಅಧಿಕೃತ ಚಾಲನೆಯನ್ನು ಕೊಟ್ರೆ, ಸಂಘಕ್ಕೆ ಈ ಗೃಹಲಕ್ಷ್ಮಿ ಸಂಘಕ್ಕೆ ಅಧಿಕೃತ ಚಾಲನೆಯನ್ನು ಕೊಟ್ರೆ, ಸೊ ಇಪ್ಪತ್ತನೇ ತಾರೀಕಿಗೆ ಇಪ್ಪತ್ತ್ ಮೂರನೇ ಕಂತಿಂದ ಹಣವನ್ನು ಬಿಡುಗಡೆ ಮಾಡುವಂತ ಸಾಧ್ಯತೆಗಳು ಇದೆ. ಹಾಗಾಗಿ ಇಪ್ಪತ್ತೆರಡನೇ ಕಂತಿನ ಹಣ ಬಂದಿಲ್ಲ ಅಂದ್ರೆ ಯಾರು ಕೂಡ ಗಾಬರಿ ಮಾಡ್ಕೊಳ್ಳುವಂಥದ್ದು ಏನೂ ಇಲ್ಲ. ಸೊ ಇಪ್ಪತ್ತ್ ಮೂರನೇ ಕಂತಿನ ಹಣದ ಜೊತೆಗೆ ಅದು ಕೂಡ ಸೇರಿಸಿ ಹಾಕ್ತಾರೆ, ಅದೇನು ಪ್ರಾಬ್ಲಮ್ ಇಲ್ಲ. ಅದು ತಿಂಗಳು ತಿಂಗಳು ಹಣ ಹಾಕುವ ಸಂದರ್ಭದಲ್ಲಿ ಅದು ಮಾಮೂಲಿ ಪ್ರೊಸೀಜರ್ ಇರುವಂಥದ್ದೇ. ಹಾಗೆ ಅದ್ರ ಬಗ್ಗೆ ಏನು ಜಾಸ್ತಿ ಟೆನ್ಷನ್ ಮಾಡ್ಕೊಳ್ಳುವಂತ ಅವಶ್ಯಕತೆ ಮಹಿಳೆಯರಿಗೆ ಇಲ್ಲ. ಇನ್ನು annabhagyayojaneಯ ಅಕ್ಕಿ ಬದಲಿನ ಒಂದು ಅಕ್ಕಿ ಬದಲಿ ಐದು ಕೆಜಿ ಅಕ್ಕಿಯ ಬದಲಿಗೆ ಆಹಾರ ಕಿಟ್ಟನ್ನ ಏನು ಸರ್ಕಾರ ವಿತರಣೆ ಮಾಡುತ್ತಂತೆ ಮಾಡಬೇಕು ಅಂತ ಹೇಳ್ತಾ ಇತ್ತು. ಅದು ಆಲ್ಮೋಸ್ಟು ಜುಲೈಯಲ್ಲಿ ಅದರ ಒಂದು ಮೀಟಿಂಗ್ ಆಗಿತ್ತು. ಆಗಸ್ಟಿಂದ ಹಾಕ್ ಕೊಡ್ಬೋದೇನೋ ಅಂತ ನಾವು ಅನ್ಕೊಂಡಿದ್ವಿ, ಬಟ್ ಅದು ಮುಂದೂಡ್ತಾ ಇತ್ತು. ಇವಾಗ ಜನವರಿಯಲ್ಲಿ ಜನವರಿಯಿಂದ ಕೊಡೋದನ್ನು ಮುಂದಿನ ವರ್ಷ ಇಪ್ಪತ್ತಾರನೇ ಇಸ್ವಿ ಸೊ ಜನವರಿಯಿಂದ ಕೊಡೋದಂತ ಹೇಳ್ತಾ ಇತ್ತು. ಆದ್ರೆ ಅಷ್ಟೋ ತನಕ ಕಾಯೋದು ಬೇಡ ಅಂತ ಹೇಳಿ ಈಗ ಡಿಸೆಂಬರಿಂದನೇ ಕೊಡಕ್ ಶುರು ಮಾಡ್ತೀವಿ ಅಂತ ಹೇಳಿ ನಮ್ಮ ಆಹಾರ ಸಚಿವರಾದಂಥ ಮುನಿಯಪ್ಪರವರು ಹೇಳಿದ್ದಾರೆ. ಸೊ ಹಾಗಾದ್ರೆ ಏನೆಲ್ಲ ಸಿಗುತ್ತೆ ಅಂತ ಈಗಾಗಲೇ ನಾನು ಎರಡ್ ಮೂರ್ ತಿಂಗಳ ಹಿಂದೆ ವಿಡಿಯೋ ಮಾಡಿದಾಗ ಅದ್ರ ಬಗ್ಗೆ ಹೇಳಿದೆ ಏನೆಲ್ಲ ಸಿಗುತ್ತೆ ಅಂತ. ಸೊ ಅದು ಈಗ ಯಾವ ರೀತಿ ಆಗಿದೆ ಅಂದ್ರೆ, ಈಗ ನಿಮ್ಮ ಮನೆಯಲ್ಲಿ ಎರಡ್ ಜನ ಇದ್ರೆ ಸೊ ಅರ್ಧ ಕೆಜಿ ಉಪ್ಪು, ಅರ್ಧ ಕೆಜಿ ಸಕ್ಕರೆ, ಅರ್ಧ ಲೀಟರ್ ಎಣ್ಣೆ, ಅರ್ಧ ಕೆಜಿ ತೊಗರಿ ಬೇಳೆ, ಈ ತರ ನಿಮಗೆ ಅರ್ಧ ಅರ್ಧ ಕೆಜಿ ಒಂದು ಕಿಟ್ ಸಿಗುತ್ತೆ. ಒಂದು ವೇಳೆ ನೀವು ಎರಡ್ ಎರಡು ಜನಕ್ಕಿಂತ ಜಾಸ್ತಿ ಇದ್ದೀರಾ, ನಾಲ್ಕು ಜನ ಇದ್ದೀರಾ ಅಂದ್ರೆ ಅಲ್ಲಿ ಒಂದು ಕೆಜಿ ಉಪ್ಪು, ಒಂದು ಕೆಜಿ ಸಕ್ಕರೆ, ಒಂದ್ ಲೀಟರ್ ಎಣ್ಣೆ ಈ ತರ ಸಿಗುತ್ತೆ. ಹೆಸರು ಕಾಳು ಕೊಡ್ತೀವಿ ಅಂತ ಹೇಳ್ತಾ ಇದ್ರು. ಆದ್ರೆ ಹೆಸರು ಕಾಳು ಬದಲಿಗೆ ಆಕ್ಚುಲಿ ತೊಗರಿ ಕಾಳು ತೊಗರಿ ಬೇಳೆಯನ್ನೇ ಜಾಸ್ತಿ ಕೊಡ್ತಾರ ಅಂತ ನನ್ಗೆ ಅನ್ಸುತ್ತೆ. ಯಾಕಂದ್ರೆ ಒಂದು ನ್ಯೂಸ್ ಚಾನಲ್ ಅಲ್ಲಿ ನಾನು ಅದೇ ತರ ಅಪ್ಡೇಟ್ ಇರುವಂತದ್ನ ನೋಡ್ದೆ. ತೊಗರಿ ಬೇಳೆನ ಜಾಸ್ತಿ ಕೊಡ್ತೀವಿ. ಆಲ್ಮೋಸ್ಟ್ ಈಗ ನಿಮಗೆ ಒಂದ್ ಕೆಜಿ ತೊಗರಿ ಬೇಳೆ ಸಿಗ್ತಾ ಇದೆ, ನಾವು ನಾಲ್ಕು ಜನ ಇದ್ದೀರ ಅಂದ್ರೆ ಒಂದ್ ಕೆಜಿ ತೊಗರಿ ಬೇಳೆ ಸಿಗ್ತಾ ಇದೆ ನಿಮಗೆ. ಅದ್ರ ಜೊತೆಗೆ ಮತ್ತೊಂದ್ ಕೆಜಿ ಎಕ್ಸ್ಟ್ರಾ ಸಿಗುತ್ತೆ ನಾಲ್ಕು ಜನಕ್ಕೆ. ಈ ಹೆಸರು ಕಾಳಿನ ಬದಲಿಗೆ ತೊಗರಿ ಬೇಳೆನೆ ಕೊಡ್ತೀವಿ. ಮತ್ತೆ ಸಕ್ಕರೆ ಸಿಗುತ್ತೆ, ಕಾಫಿ ಪುಡಿ ಸಿಗುತ್ತೆ ಅಂತ ಏನೋ ಹೇಳ್ತಾರೆ. ಅದರಲ್ಲಿ ಏನಾದ್ರು ಬದಲಾವಣೆ ಮಾಡಿರ್ಬೋದು. ಸೊ ಸೊ ಈ ಒಂದು ಅಕ್ಕಿ ಬದಲಿನ ಕಿಟ್ಟಿಗೆ ನಾವು ಕೂಡ ಆಕ್ಚುಲ್ ಆಗಿ ಕಾಯ್ತಾ ಇದ್ವಿ. ಯಾಕಂದ್ರೆ ಸೊ ನಮಗೇನು ಅಕ್ಕಿಯನ್ನು ವೇಸ್ಟ್ ಅಂತ ಆಗ್ತಾ ಇರ್ಲಿಲ್ಲ, ನಾವ್ಯಾರು ಅಕ್ಕಿಯನ್ನ ಸೇಲ್ ಮಾಡ್ತಾ ಇರ್ಲಿಲ್ಲ. ನಮ್ಮನೇಲೂ ಕೂಡ ಈ ಒಂದು ಸೊಸೈಟಿ ಅಕ್ಕಿಯನ್ನೇ ನಾವು ಊಟ ಮಾಡೋದು, ಹಾಗಾಗಿ ಅದೇನು ವೇಸ್ಟ್ ಆಗ್ತಾ ಇರ್ಲಿಲ್ಲ. ಆದ್ರೂ ಕೂಡ ಈ ತರ ಒಂದು ದಿನಸಿ ಕಿಟ್ಟು, ಈ ತರ ಒಂದು ದಿನಸಿ ಸಾಮಾನು ಕೊಟ್ರೆ ನಮಗೂ ಕೂಡ ಯೂಸ್ ಆಗುತ್ತೆ ಅನ್ನುವಂಥದ್ದು ಭಾವನೆ ಇತ್ತು. ಸೊ ಜುಲೈಯಲ್ಲಿ ಇದ್ರ ಒಂದು ಮೀಟಿಂಗ್ ಎಲ್ಲ ಆಯ್ತಲ್ವಾ, ಅದ್ರ ಮೇಲೆ ನಾವು ಕೂಡ ವೆಯ್ಟ್ ಮಾಡ್ತಾ ಇದ್ವಿ. ಆಕ್ಚುಲ್ ಆಗಿ ಹೇಳಿದ್ರೆ ನಾವು ಕೂಡ ವೆಯ್ಟ್ ಮಾಡ್ತಾ ಇದ್ವಿ ಯಾವಾಗಿಂದ ಸ್ಟಾರ್ಟ್ ಮಾಡ್ತಾರೆ ಅಂತ ಹೇಳಿ. ಅದ್ರ ಮೇಲೆ ನಾನು ವಿಡಿಯೋ ಮಾಡೋದನ್ನೇ ಬಿಟ್ಬಿಟ್ಟಿದ್ನಲ್ಲ, ಅದ್ರ ಬಗ್ಗೆ ನಾನು ಯಾವ ಅಪ್ಡೇಟ್ ಕೂಡ ಅದ್ರ ಬಗ್ಗೆ ತಗೊಳ್ತಾ ಇರ್ಲಿಲ್ಲ. ಸೊ ಇವಾಗ ಜನವರಿಗೆ ಕೊಡ್ತೀವಿ ಅಂತ ಇದ್ದಿದ್ದು ಈಗ ಡಿಸೆಂಬರ್ಗೆ ಕೊಡ್ತಾರೆ. ಸೊ ಇನ್ನೇನು ಡಿಸೆಂಬರ್ಗೆ ಏನ್ ಜಾಸ್ತಿ ದಿನ ಇಲ್ಲ. ಸೊ ಯಾವ ಡೇಟಲ್ಲಿ ಕೊಡ್ತಾರೆ ಅಂತ ನೋಡೋದಾದ್ರೆ ಆಕ್ಚುಲ್ ಆಗಿ ನಮ್ ಕಡೆ ಎಲ್ಲ ಹೇಗಂದ್ರೆ ಹತ್ತು ಹನ್ನೆರಡನೇ ತಾರೀಕಿಂದ ಅಕ್ಕಿ ಕೊಡೋದಕ್ಕೆ ಶುರು ಮಾಡ್ತಾರೆ. ಸೊ ಇಪ್ಪತ್ತೈದು ಮೂವತ್ತನೇ ತಾರೀಕು ತನಕನೂ ಅಕ್ಕಿ ಕೊಡ್ತಾನೆ ಇರ್ತಾರೆ. ಆದ್ರೆ ಇಲ್ಲಿ ದಿನಸಿ ಕಿಟ್ ಅನ್ನೋದನ್ನ ಒಂದನೇ ತಾರೀಕಿಂದ ಹತ್ತನೇ ತಾರೀಕು ಒಳಗೆ ಕೊಡ್ಬೇಕು ಅಂತ ಈಗ ಸರ್ಕಾರ ಹೇಳ್ತಾ ಇದೆ. ಸೊ ಅದಿನ್ನು ಯಾವ ತರ ಏನು ಅನ್ನೋದು ಗೊತ್ತಿಲ್ಲ. ಅದ್ರ ಜೊತೆಗೆ ಅಕ್ಕಿಯನ್ನೇ ಕೊಡ್ತಾರ, ಯಾಕಂದ್ರೆ ಅಕ್ಕಿಯ ಸಿಚುವೇಶನ್ ಹೇಗಿದೆ ಅಂದ್ರೆ ಅಕ್ಕಿ ಕೆಲವ್ರು ಹೇಗಪ್ಪ ಅಂದ್ರೆ ಕೆಲವ್ರು ಕೆಲ್ಸಕ್ಕೆಲ್ಲ ಹೋಗಿರ್ತಾರಲ್ಲ, ಆರಾಮಾಗಿ ತಗೊಳ್ಳೋಣ ಅಂತ ಯೋಚನೆ ಮಾಡ್ಕೊಂಡು ದಿನ ದೂಡ್ತಾ ಇರ್ತಾರೆ. ಸೊ ನಾವು ಕೂಡ ಹಾಗೆ, ನಾವು ರಶ್ ಇರುತ್ತೆ ಸೊಸೈಟಿ ಅಂತ ಹೇಳಿ ನಾವು ಸ್ಟಾರ್ಟಿಂಗ್ ಅಲ್ಲಿ ಹೋಗೋದ್ರ ಒಂದು ಇಪ್ಪತ್ತು ಇಪ್ಪತ್ತೆರಡನೇ ತಾರೀಕು ನಂತರ ಹೋಗಿ ಅಕ್ಕಿ ತರ್ತಾ ಇದ್ವಿ. ಫ್ರೀ ಇರುತ್ತೆ ಸೊಸೈಟಿ, ಆರಾಮಲ್ಲಿ ಹೋಗಿ ಅಕ್ಕಿ ತರ್ತಾ ಇದ್ವಿ. ಸೊ ಇವಾಗ ಏನಾಗುತ್ತೆ ಗೊತ್ತಿಲ್ಲ. ಸೊ ಒಂದನೇ ತಾರೀಕಿಂದ ಹತ್ತನೇ ತಾರೀಕು ಒಳಗೇನೆ ನೀವು ದಿನಸಿ ಕಿಟ್, ಸರ್ಕಾರ ದಿನಸಿ ಕಿಟ್ ಕೊಡುವಂತ ಯೋಜನೆಯನ್ನ ಮಾಡ್ಕೊಂಡಿದೆ ಅಂದ್ರೆ ನಾವು ಅಷ್ಟರೊಳಗೇನೆ ಅಕ್ಕಿ ತರಬೇಕಾಗುತ್ತೆ. ಆ ಟೈಮಲ್ಲಿ ಒಂದ್ ಸ್ವಲ್ಪ ರಶ್ ಅಂತೂ ಖಂಡಿತ ಇದ್ದೇ ಇರುತ್ತೆ. ಇದು ಒಂದು ದಿನಸಿ ಕಿಟ್ ಬಗ್ಗೆ ಮಾಹಿತಿ. ಇನ್ನೇನಿದೆ ಮಾಹಿತಿ? ಸೊ ಸದ್ಯಕ್ಕೆ ಒಂದು ಮೂರು ಮಾಹಿತಿ ಹೇಳ್ಬೇಕಿತ್ತು. ಸೊ ದಯವಿಟ್ಟು ಇನ್ನೊಂದ್ಸತಿ ಹೇಳ್ತಾ ಇದ್ದೀನಿ, ಆಧಾರ್ ಕಾರ್ಡ್ ಸಸ್ಪೆಂಡ್ ಆಗುತ್ತೋ ಇಲ್ವೋ ಅನ್ನೋದು ಖಂಡಿತ ನನ್ಗೂ ಗೊತ್ತಿಲ್ಲ. ಸರ್ಕಾರ ಹೀಗೆ ಹೇಳ್ತಾ ಇದೆಯಾ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡ್ಬೇಕು ಅಂತ. ಸೊ ಆಧಾರ್ ಕಾರ್ಡ್ ಅನ್ನ ಅಪ್ಡೇಟ್ ಮಾಡಿಸಿ, ಏನಕ್ಕಾದ್ರೂ ಖಂಡಿತ ಇದಾಗುತ್ತೆ. ನೆಕ್ಸ್ಟ್ ನೀವು ಯಾವ್ದಕ್ಕಾದ್ರೂ ನೀವು ಆಧಾರ್ ಕಾರ್ಡ್ ಅನ್ನ ಡಾಕ್ಯುಮೆಂಟ್ ಅಂತ ಡಾಕ್ಯುಮೆಂಟ್ ಆಗಿ ಕೊಡ್ಬೇಕಂದ ಟೈಮಲ್ಲಿ ನಿಮಗೆ ಆಧಾರ್ ಕಾರ್ಡ್ ಅನ್ನ ತಗೊಳ್ಳಿಲ್ಲ ಅಂದ್ರೆ, ಯಾಕಂದ್ರೆ ಇವಾಗೆಲ್ಲ ಆನ್ಲೈನ್ ಆನ್ಲೈನ್ ಅಲ್ವಾ, ಸೊ ನಿಮ್ಮ ಆಧಾರ್ ಕಾರ್ಡ್ ಅಪ್ಡೇಟ್ ಆಗಿಲ್ಲ ಅಂತ ಬಂದ್ರೆ ನಿಮ್ಮ ಆಧಾರ್ ಕಾರ್ಡ್ ಖಂಡಿತವಾಗ್ಲೂ ತಗೊಳ್ಳೋದಿಲ್ಲ ಆನ್ಲೈನ್ ಅಲ್ಲಿ. ಹಾಗಾಗಿ ಹೇಳ್ತಾ ಇದ್ದೀನಿ, ದಯವಿಟ್ಟು ಯಾರೆಲ್ಲ ಆಧಾರ್ ಕಾರ್ಡ್ ಅನ್ನ ಅಪ್ಡೇಟ್ ಮಾಡಿಲ್ಲ ದಯವಿಟ್ಟು ಆಧಾರ್ ಕಾರ್ಡ್ ಅನ್ನ ಅಪ್ಡೇಟ್ ಮಾಡ್ಕೊಳ್ಳಿ. ಒಂದು ವೇಳೆ ಯಾರಿಗಾರು ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡ್ಕೊಳಕ್ಕೆ ಬರ್ಲಿಲ್ಲ ಅಂದ್ರೆ ನೀವು ಹತ್ರದ ಸೈಬರ್ ಸೆಂಟ್ರು, ಈ ಗ್ರಾಮಗಳಲ್ಲಿ ಹೋಗಿ ಅಪ್ಡೇಟ್ ಮಾಡ್ಬೋದು. ಸೊ ನೀವು ಮೊಬೈಲಲ್ಲಿ ಅಪ್ಡೇಟ್ ಮಾಡ್ತೀರಾ ಅಥವಾ ನಿಮ್ಗೆ ಗೊತ್ತಾಗ್ತಿಲ್ಲ ಅಂತಂದ್ರೆ ದಯವಿಟ್ಟು ನನಗೊಂದು ಕಾಮೆಂಟ್ ಹಾಕಿ. ನಾನು ಅದ್ರ ಬಗ್ಗೆ ಒಂದು ಡೀಟೇಲ್ ವಿಡಿಯೋಸ್ ಹಿಂದೆ ಕೂಡ ಮಾಡಿದ್ದೀನಿ. ಅದು ನಿಮಗೆ ಹುಡ್ಕಕ್ ಕಷ್ಟ ಅಂತ ಆದ್ರೆ ಇನ್ನೊಂದು ವಿಡಿಯೋ ಕೂಡ ನಾನು ಮಾಡೋದಕ್ಕೆ ರೆಡಿ ಇದ್ದೀನಿ. ಯಾಕಂದ್ರೆ ಹೊಸದಾಗಿ ನಾನು ಮತ್ತೆ ಈ ಒಂದು ಚಾನೆಲ್ ರೀಸ್ಟಾರ್ಟ್ ಮಾಡಿರೋದ್ರಿಂದ ನೀವು ಒಂದ್ ವೇಳೆ ಕಾಮೆಂಟ್ ಹಾಕಿದ್ರೆ ನನಗೆ ದಯವಿ ಖಂಡಿತ ನಾನು ಅದ್ರ ಬಗ್ಗೆ ಡೀಟೇಲ್ ವಿಡಿಯೋಸ್ನ ನಿಮಗೆ ಕ್ಲೀನ್ ಅಂಡ್ ಕ್ಲಿಯರ್ ಆಗಿ ನಾನು ಡೀಟೇಲ್ ವಿಡಿಯೋನ ನಾನು ನಿಮಗೆ ಮಾಡಿ ತೋರಿಸ್ತೀನಿ. ಯಾವ ತರ ಅಪ್ಡೇಟ್ ಮಾಡೋದು, ಏನು ಏನೆಲ್ಲ ಡಾಕ್ಯುಮೆಂಟ್ ಕೊಡಬೇಕು, ಪ್ರತಿಯೊಂದು ಮಾಹಿತಿಯನ್ನ ನಾನು ಆ ವಿಡಿಯೋದಲ್ಲಿ ನಿಮಗೆ ಕೊಡ್ತೀನಿ. ಸೊ ದಯವಿಟ್ಟು ಯಾರಿಗಾದ್ರೂ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡ್ಕೊಳಕಿದ್ರೆ ಗೊತ್ತಾಗ್ತಿಲ್ಲ ಅಂದ್ರೆ ದಯವಿಟ್ಟು ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಹಾಕಿ. ಸೊ ಹಾಗೆ ಈ ವಿಡಿಯೋ ಹೇಗಿತ್ತು, ಹೇಗನ್ನಿಸ್ತು ಅನ್ನೋದನ್ನು ದಯವಿಟ್ಟು ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಮಾಹಿತಿಯ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಸಪೋರ್ಟ್ ಮಾಡ್ತಾ ಇರಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೊಂದು ಲೈಕ್ ಕೊಡಿ, ಆದಷ್ಟು ಏನಾದರೂ ಕಮೆಂಟ್ ಹಾಕಿ. ಚೆನ್ನಾಗಿದೆ ಅಂದ್ರೆ ಚೆನ್ನಾಗಿದೆ ಅಂತ ಕಮೆಂಟ್ ಹಾಕಿ, ಚೆನ್ನಾಗಿಲ್ಲ ಅಂದ್ರೂ ಚೆನ್ನಾಗಿಲ್ಲ ಅಂತ ಕಮೆಂಟ್ ಹಾಕ್ತೀನಿ ಅಂತ ಅನ್ಕೊಂಡ್ರು ಚೆನ್ನಾಗಿಲ್ಲ ಅಂತ ಆದ್ರೂ ಕಮೆಂಟ್ ಹಾಕಿ, ಒಟ್ಟು ಒಂದು ಕಮೆಂಟ್ ಹಾಕಿ. ನಿಮ್ಗೆ ಏನಾದ್ರು ಮಾಹಿತಿ ಬೇಕಾದ್ರೆ ಅದ್ರ ಬಗ್ಗೆನೂ ಕಮೆಂಟ್ ಹಾಕಿ, ಅದ್ರ ಬಗ್ಗೆನೂ ನಾನು ಮಾಹಿತಿ ತಿಳ್ಕೊಂಡು ನಿಮಗೆ ಮಾಹಿತಿ ಕೊಡುವಂತ ಪ್ರಯತ್ನವನ್ನ ಮಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.